ಲಕ್ಕುಂಡಿಯ ಬೆನ್ನಲ್ಲೇ ಬೀದರ್‌ನಲ್ಲೂ ಕೂಡ ಶಿಲೆಗಳು ಪತ್ತೆ ಆಗಿದೆ. ಸ್ವಚ್ಛತೆ ವೇಳೆ ಪತ್ತೆಯಾದ ಶಿಲಾಶಾಸನ ಶಿಲ್ಪಗಳು ಬಸವ ಕಲ್ಯಾಣ ತಾಲೂಕಿನ ನಾರಾಯಣಪುರದಲ್ಲಿ ಪತ್ತೆ ಆಗಿದೆ. ಭವಾನಿ ದೇಗುಲದಲ್ಲಿ ನಡೀತಾ ಇದ್ದಂತ ಸ್ವಚ್ಛತಾ ಕಾರ್ಯ ಈ ವೇಳೆ Shivalinga, ನಾಗಸರ್ಪ, ಶಿಲಾಶಾಸನ ಪತ್ತೆ ಆಗಿರೋದು. ಮಣ್ಣಲ್ಲಿ ಅಡಗಿದ್ದಂತ ಪುರಾತನ ಕುರುಹುಗಳು ಕೂಡ ಪತ್ತೆಯಾಗಿದೆ. ಐದು ಹೆಡೆಯ ನಾಗರ Shivalinga ಶಿಲಾಶಾಸನ ಪತ್ತೆ ಆಗಿದೆ. ಕಲ್ಲಿನಲ್ಲಿ ಕೆತ್ತಲಾದ ಐದು ಹೆಡಿಗ ನಾಗಸರ್ಪದ ವಿಗ್ರಹ ಬಸವ ಕಲ್ಯಾಣವನ್ನ ಕಲ್ಯಾಣ ಚಾಲುಕ್ಯರು ಆಳಿದ್ರು.
ಮೋಟರ್ ಚಾಲು ಮಾಡ್ಬೇಕಿಲ್ದ್ರ.
ಮೋಟರ್ ಚಾಲು ಮಾಡ್ಬೇಕಿಲ್ದ್ರ.
ಅದಕ್ಕೆ ನಿನ್ನೆ ನಾವು ಸ್ವಲ್ಪ ಕೆಲಸ ಮಾಡ್ತಾ ಇದ್ವಿ. ಏನಪ್ಪ ಕೆಲಸ ಅಂದ್ರೆ, ಅಡುಗೆ ಮಾಡುವಾಗ ಇಲ್ಲಿ ನಿನ್ನೆ ಇವತ್ತಿನ ಪ್ರೋಗ್ರಾಮ್ಗೆ ನಾವು ಪ್ರಸಾದ ಮಾಡಬೇಕಂತ ಸ್ವಲ್ಪ ಈ ಸ್ಥಳದಲ್ಲಿ ಕ್ಲೀನ್ ಮಾಡ್ತಾ ಇದ್ವಿ ಜಾಗನ. ಆ ಜಾಗ ಕ್ಲೀನ್ ಮಾಡುವಾಗ ಕೆಲವೊಂದು ಮೂರ್ತಿಗಳು ಬಂದಿದ್ದಾವೆ. ಇಲ್ಲಿ Shivalinga ಮೂರ್ತಿ ಬಂದಿದ್ದಾವೆ, ಮತ್ತೆ ಇನ್ನೊಂದು ಮೂರ್ತಿ ಬಂದಿದೆ, ನಾಗೇಶ್ವರನ ಮೂರ್ತಿ ಬಂದಿದ್ದಾವೆ. ಬಟ್ ಏನೋ ಒಳಗಡೆ ಎಷ್ಟಿದಾವ ಅಂತ ನಮಗೆ ಗೊತ್ತಾಗ್ತಾ ಇಲ್ಲ. ಸ್ವಲ್ಪ ಅದು ಹೆಂಗ್ ಏನಾದ ಎಲ್ಲ ಯಾವ ಗೌರ್ಮೆಂಟ್ ಮಾತಾಡ್ಬೇಕು, ಯಾರನ್ನ ಮಾತಾಡ್ಬೇಕು, ಇನ್ನ ಏನೇನಿದಾವ ಒಳಗೆ ನೋಡ್ಬೇಕಂತ ಪ್ರಾಚೀನ ಕಾಲದೆಲ್ಲ ಮುಚ್ಚೋಗ್ತಾ ಇದೆ ಮಣ್ಣಲ್ಲಿ. ಅದಕ್ಕೆ ಸ್ವಲ್ಪ ಯಾರು ಸಹಾಯದಿಂದ ಮಾಡ್ಬಿಟ್ಟು ಅದನ್ನೆಲ್ಲ ಕ್ಲೀನ್ ಆಗಿ ತೆಗೆದ್ಬಿಟ್ಟು ನೋಡೋಣ ಅಂತಂದ್ರೆ ಅವರೆಲ್ಲ ಅಬ್ಜೆಕ್ಷನ್ ಮಾಡ್ತಾ ಇದಾರೆ. ಇಲ್ಲಿ ಗುಡಿ ಅವರು ಈ ಕಡೆ ನಮ್ ಜಾಗ ಇದೆ ಬರಬೇಡ ಅಂತ ಇದಾರೆ. ಬಟ್ ಇದಕ್ಕೆ ಏನ್ ಮಾಡ್ಬೇಕಂತ ನಮಗ್ ಗೊತ್ತಾಗ್ತಾ ಇಲ್ಲ. ಸ್ವಲ್ಪ ಅನ್ನದ ದಾಸೋಹ ಮಾಡ್ಬೇಕಂತ ಮಾಡಿ ಕ್ಲೀನ್ ಆಗ ಕೆಲ ಮೂರ್ತಿಗಳು ಬಂದಿದಾವೆ ಇಲ್ಲಿ. ಆ ಮೂರ್ತಿಗಳು ಅಲ್ಲೇ ಇಟ್ಟಿದ್ ಬಿಟ್ಟಿದ್ವಿ, ಅವು ಏನು ಗೊತ್ತಾಗ್ತಾ ಇಲ್ಲ. ಈಗ ಇನ್ನ ಎಷ್ಟು ಮೂರ್ತಿಗಳು ಅಂತ ನಮ್ಗೆ ಗೊತ್ತಿಲ್ಲ ಕೆಳಗಡೆ. ಅದನ್ನು ಮಾಡ್ಬೇಕಂತ ಪ್ರಯತ್ನ ಮಾಡ್ತಾ ಇದ್ವಿ. ಕೆಲವೊಬ್ರು ಬಂದು ನಮ್ಗೆ ಅಬ್ಜೆಕ್ಷನ್ ಮಾಡಿದ್ದಾರೆ. ಬಟ್ ಆ ಅಬ್ಜೆಕ್ಷನ್ ಈಗ ಯಾರು ನಾವು ಕೇಳ್ಬೇಕು, ಏನು ಶಾಸ್ತ್ರಿ ಕೇಳ್ಬೇಕಾ, ಇಲ್ಲ ತಹಶೀಲ್ದಾರ್ ಕೇಳ್ಬೇಕಾ, ಇಲ್ಲ ಇಲ್ಲಿ ಯಾರಿಗಾದ್ರೂ ಕಂಪ್ಲೇಂಟ್ ಕೊಡ ಗ್ರಾಮ ಪಂಚಾಯತ್ ಕೊಡ್ಬೇಕಾ ಅಂತ ನಮ್ಗೆ ಗೊತ್ತಾಗ್ತಾ ಇಲ್ಲ. ಇದು ಮೂರ್ತಿಗಳು ಮತ್ತೆ ಮುಚ್ಚಿ ಹೋಗ್ತಾ ಇದಾವೆ, ತೆಗಿಬೇಕಂತ ನಮ್ಮ ಆಸೆ ಇದೆ. ಅದಕ್ಕೆ ನಿನ್ನೆ ನಾವು ಸ್ವಲ್ಪ ಕೆಲಸ ಮಾಡ್ತಾ ಇದ್ವಿ. ಏನಪ್ಪಾ ಕೆಲಸ ಅಂದ್ರೆ, ಅಡುಗೆ ಮಾಡುವಾಗ ಇಲ್ಲಿ ನಿನ್ನೆ ಇವತ್ತಿನ ಪ್ರೋಗ್ರಾಮ್ಗೆ ನಾವು ಪ್ರಸಾದ ಮಾಡ್ಬೇಕಂತ ಸ್ವಲ್ಪ ಈ ಸ್ಥಳದಲ್ಲಿ ಕ್ಲೀನ್ ಮಾಡ್ತಾ ಇದ್ವಿ ಜಾಗನ. ಆ ಜಾಗ ಕ್ಲೀನ್ ಮಾಡುವಾಗ ಕೆಲವೊಂದು ಮೂರ್ತಿಗಳು ಬಂದಿದ್ದಾವೆ ಇಲ್ಲಿ.
Shivalinga ಮೂರ್ತಿ ಬಂದಿದ್ದಾವೆ, ಮತ್ತು ಇನ್ನೊಂದು ಮೂರ್ತಿ ಬಂದಿದೆ, ನಾಗೇಶ್ವರನ ಮೂರ್ತಿ ಬಂದಿದೆ. ಬಟ್ ಏನೋ ಒಳಗಡೆ ಎಷ್ಟಿದಾವ ಅಂತ ನಮಗೆ ಗೊತ್ತಾಗ್ತಾ ಇಲ್ಲ. ಸ್ವಲ್ಪ ಅದು ಹೆಂಗ್ ಏನದ ಎಲ್ಲ ಯಾವ ಗೌರ್ಮೆಂಟ್ ಮಾತಾಡಬೇಕು, ಯಾರನ್ನ ಮಾತಾಡ್ಬೇಕು, ಇನ್ನ ಏನೇನಿದಾವ ಒಳಗೆ ನೋಡ್ಬೇಕು.